ಅಪ್ಪು ನಿಧನರಾಗಿ ಇಂದಿಗೆ 4 ವರ್ಷ ತುಂಬಿದ್ದು ಅಭಿಮಾನಿಗಳ ಮನಸ್ಸಿನಲ್ಲಿ ಮರೆಯಲಾರದ ಮುತ್ತು ಎನಿಸಿಕೊಂಡಿದ್ದಾರೆ. ಅಪ್ಪು ಸಮಾಧಿಗೆ ಲಕ್ಷಾಂತರ ಮಂದಿ ಫ್ಯಾನ್ಸ್ ಬರುತ್ತಿದ್ದಾರೆ. ಇಂದು ಅಪ್ಪು ಅವರ 4ನೇ ವರ್ಷದ ಪುಣ್ಯ ಸ್ಮರಣೆ. ಅವರ ಸಮಾಧಿಗೆ ಇಂದು ಅಪ್ಪು ಅವರ ಕುಟುಂಬದವರು ಬಂದು ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಅಮೆರಿಕದಲ್ಲಿದ್ದ ಹಿರಿಯ ಮಗಳು ಧೃತಿ ಕೂಡ ತಂದೆಯ ಪುಣ್ಯ ಸ್ಮರಣೆಗಾಗಿ ಸಮಾಧಿ ಬಳಿ ಬಂದಿದ್ದು ಅಪ್ಪನ ಸಮಾಧಿಗೆ ಪೂಜೆ ಸಲ್ಲಿಸಿ ಕಣ್ಣೀರಿಟ್ಟಿದ್ದಾರೆ. ಇನ್ನು ಇದೇ ವೇಳೆ ಅಶ್ವಿನಿ ಅವರು ಧೃತಿ ಮದುವೆ ಬಗ್ಗೆ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಏನಿದು ನಿರ್ಧಾರ, ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮಗೂ ಸಹ ಅಪ್ಪು ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಪ್ಪು ಹಿರಿಯ ಪುತ್ರಿ ಧೃತಿ ಓದಿನಲ್ಲಿ ತುಂಬಾನೇ ಜಾಣೆ ಆಗಿದ್ದಾರೆ. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರು ಮಗಳಿಗಾಗಿ ಕೋಟ್ಯಾಂತರ ಹಣ ಖರ್ಚು ಮಾಡಿ ಅಮೆರಿಕದ ದೊಡ್ಡ ಕಾಲೇಜಿನಲ್ಲಿ ಓದಿಸಿದ್ದಾರೆ. ಧೃತಿ ಕೂಡ ತಂದೆಯ ಆಸೆಯನ್ನ ನಿರಾಸೆಗೊಳಿಸದೆ ಉನ್ನತ ಮಟ್ಟದಲ್ಲಿ ಉತ್ತೀರ್ಣರಾಗಿದ್ದು ಪದವಿ ಕೂಡ ಪಡೆದಿದ್ದಾರೆ. ಇದರಿಂದ ತಂದೆಯ ಕನಸನ್ನ ನನಸು ಮಾಡಿದ್ದಾರೆ ಧೃತಿ. ಇದೀಗ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದಿದ್ದು ಕುಟುಂಬದವರೆಲ್ಲ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಹೌದು, ಧೃತಿ ಅವರಿಗೆ ಅಮೆರಿಕದಲ್ಲೇ ಕೆಲಸ ಮಾಡಬೇಕೆಂಬ ಆಸೆಯಂತೆ. ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿದ್ದೇವೆ, ನೀವು ನಮ್ಮ ಜೊತೆಯಲ್ಲೇ ಇರು, ನಿನ್ನನ್ನು ನೋಡಿದ್ರೆ ಅಪ್ಪು ನೋಡಿದ ಹಾಗೆ ಆಗುತ್ತೆ, ಆದ್ದರಿಂದ ಮದುವೆ ಮಾಡಿಕೊಂಡು ಇಲ್ಲೇ ಬಂದು ಕೆಲಸ ಮಾಡು, ನಿನ್ನದೇ ಆದ ಸ್ವಂತ ಆಫೀಸ್ ಮಾಡಿಕೊಂಡು ನಮ್ಮ ಜೊತೆಯಲ್ಲೇ ಇರುವಂತ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಮದುವೆ ಮಾಡಲು ಹುಡುಗನನ್ನ ಹುಡುಕುತ್ತಿದ್ದಾರೆ ಎನ್ನುವ ಸುದ್ದಿ ಕೂಡ ಕೇಳಿಬರುತ್ತಿದೆ. ಆದರೆ ಧೃತಿ ಅವರು ತಂದೆಯ ಹೆಸರುಳಿಸಲು ಬೆಂಗಳೂರಿನಲ್ಲೇ ಇರ್ತಾರಾ ಇಲ್ಲ ಅಮೆರಿಕಾಗೆ ಹೋಗ್ತಾರಾ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.